ಕೆಲವೊಂದು ಹಬ್ಬ ಹರಿದಿನಗಳು ಎರಡು ದಿನಾಂಕಕ್ಕೆ ಕೆಲವು ಸತಿ ಬಂದಿರುತ್ತೆ. ಅಂದರೆ ಯಾವತ್ತು ಆಚರಣೆ ಮಾಡೋ ಸರಿಯಾದ ದಿನ ಅಂತ ಗೊತ್ತಾಗೋದಿಲ್ಲ. ಅದು ತುಂಬ ಜನರಿಗೆ ಒಂದು ಅನುಮಾನ ಇರುತ್ತೆ, ಯಾವತ್ತು ಆಚರಣೆ ಮಾಡಬೇಕಂತ. ಅದೇ ರೀತಿ ಈ ಸಲ ಕೂಡ ರಥಸಪ್ತಮಿ ಫೆಬ್ರವರಿ 4ನೇ ತಾರೀಕು ಅಥವಾ ಫೆಬ್ರವರಿ 5ನೇ ತಾರೀಕು ಯಾವತ್ತು ನಾವು ರಥಸಪ್ತಮಿ ಆಚರಣೆ ಮಾಡಬೇಕು ಅಥವಾ ರಥಸಪ್ತಮಿ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋದು ಎಷ್ಟೋ ಜನರಿಗೆ ಈ ಒಂದು ಅನುಮಾನ ಇತ್ತು. ಸೊ ಈ ಅನುಮಾನ ಬಗೆಹರಿಸ್ತಾ ನಾನು ಹಿಂದಿನ ದಿನ ಒಂದು ವಿಡಿಯೋ ಹಾಕಿದ್ದೀನಿ. ಸೊ ಯಾವತ್ತು ರಥಸಪ್ತಮಿ ಹಾಗೆ ಯಾವ ಮುಹೂರ್ತದಲ್ಲಿ ಸ್ನಾನವನ್ನು ಮಾಡಬೇಕು ಅಂತ ಕೂಡ ತಿಳಿಸಿದ್ದೆ. ಈಗ ಇನ್ನೊಮ್ಮೆ ಹೇಳ್ತೀನಿ, ರಥಸಪ್ತಮಿ ಈ ವರ್ಷ ನಾಳೆ ಅಂದರೆ ಫೆಬ್ರವರಿ 4ನೇ ತಾರೀಕು ಮಂಗಳವಾರ ಬಂದಿದೆ. ಈ ಒಂದು ಸಪ್ತಮಿ ತಿಥಿ ಶುರುವಾಗೋದು ಮಂಗಳವಾರ ಬೆಳಗ್ಗೆ, ಅಂದರೆ ಫೆಬ್ರವರಿ 4ನೇ ತಾರೀಕು ಬೆಳಗ್ಗೆ 4:36 ಶುರುವಾಗುತ್ತೆ. ಹಾಗೆ 5ನೇ ತಾರೀಕು ಮಧ್ಯರಾತ್ರಿ 2:30 ಈ ಒಂದು ಸಪ್ತಮಿ ತಿಥಿ ಮುಗಿಯುತ್ತೆ. ಅಂದರೆ 5ನೇ ತಾರೀಕಿನ ಬೆಳಗಿನ ಜಾವ ಈ ಒಂದು ಸಪ್ತಮಿ ತಿಥಿ ಮುಗಿಯುತ್ತೆ. ಇನ್ನು ಸಾಮಾನ್ಯವಾಗಿ ನಮ್ಮ ಆಡು ಭಾಷೆಯಲ್ಲಿ ಹೇಳಬೇಕಂದ್ರೆ ನಾಳೆ ಬೆಳಗ್ಗೆ 4:36 ಸಪ್ತಮಿ ತಿಥಿ ಶುರುವಾದರೆ ಮಧ್ಯರಾತ್ರಿ 2:30 ಈ ಒಂದು ಸಪ್ತಮಿ ತಿಥಿ ಮುಗಿದೋಗುತ್ತೆ. ಇದು ಮರುದಿನ ಸೂರ್ಯೋದಯಕ್ಕೆ ಅಂದರೆ ಬುಧವಾರ ಫೆಬ್ರವರಿ 5ನೇ ತಾರೀಕು ಸೂರ್ಯೋದಯಕ್ಕೆ ಈ ಒಂದು ಸಪ್ತಮಿ ತಿಥಿ ಸಿಕ್ಕೋದಿಲ್ಲ. ಹಾಗಾಗಿ ನೀವು ರಥಸಪ್ತಮಿಯ ಪೂಜೆ ಅಥವಾ ಆಚರಣೆ ಏನಿರುತ್ತೆ ಅದು ನಾಳೆ ಅಂದರೆ ಮಂಗಳವಾರ ಫೆಬ್ರವರಿ 4ನೇ ತಾರೀಕೆ ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗೆ ರಥಸಪ್ತಮಿಯ ದಿನ ಸ್ನಾನಕ್ಕೆ ಬಹಳನೇ ಮಹತ್ವ ಇದೆ. ಸ್ನಾನ ಅಂದರೆ ನಾವು ಮಾಮೂಲಿ ಮಾಡೋ ರೀತಿ ಸ್ನಾನಕ್ಕೂ ಇದಕ್ಕೂ ಬಹಳ ವ್ಯತ್ಯಾಸ ಹಾಗೂ ಶ್ರೇಷ್ಠತೆ ಕೂಡ ಇರುತ್ತೆ. ಹೇಗೆ ಅಂತ ಹೇಳಿದ್ರೆ, ನಾವು ರಥಸಪ್ತಮಿಯ ದಿನ ಎಕ್ಕದ ಎಲೆಗಳನ್ನು ಮೈ ಮೇಲೆ ಇಟ್ಕೊಂಡು ಸ್ನಾನ ಮಾಡಬೇಕಾಗತ್ತೆ. ಅದಕ್ಕೆ ಅದರದ್ದೇ ಆದ ವಿಶೇಷತೆಗಳಿರುತ್ತೆ. ಅದನ್ನು ಯಾವ ದೇಹದ ಯಾವ ಭಾಗಗಳ ಮೇಲೆ ಇಟ್ಕೊಂಡು ಸ್ನಾನ ಮಾಡಬೇಕು, ಹಾಗೆ ಅದನ್ನು ಸ್ನಾನ ಮಾಡುವಾಗ ನಾವು ಯಾವ ದೇವರನ್ನು ನೆನೆಬೇಕು, ಏನಂತ ಹೇಳಿ ನೆನೆಬೇಕು ಅಂತ ಒಂದು, ಹಾಗೆ ಆ ಎಲೆಗಳನ್ನು ಪೂಜೆ ಮಾಡಿ ಯಾವ ರೀತಿ ಪೂಜೆ ಮಾಡಿ ನಾವು ಸ್ನಾನಕ್ಕೆ ಬಳಸಬೇಕು, ಹೀಗೆಲ್ಲ ಬಹಳನೇ ವಿಶೇಷತೆ ಇದೆ. ಅದೇನು ಅಂತ ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ಆ ಒಂದು ಸ್ನಾನಕ್ಕೆ ಕೂಡ ಒಂದು ಹೊತ್ತು ಅಂತ ಇರುತ್ತೆ. ಅದು ನಾಳೆ ಬೆಳಗ್ಗೆ ಅಂದರೆ ಫೆಬ್ರವರಿ 4ನೇ ತಾರೀಕು ಬೆಳಗ್ಗೆ 5:09 ನಂತರ 7:09 ಒಳಗೆ ನೀವೊಂದು ಈ ರೀತಿಯ ಎಕ್ಕದ ಎಲೆಯ ಸ್ನಾನವನ್ನು ಮಾಡಬೇಕಾಗತ್ತೆ. ಇದು ಶುಭ ಮುಹೂರ್ತ ನಾಳೆಯ ಸ್ನಾನವನ್ನು ಮಾಡೋದಕ್ಕೆ. ನೀವು ಸಾಧ್ಯ ಆದರೆ ನದಿಗಳಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ಬಹಳನೇ ಶ್ರೇಷ್ಠ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಇನ್ನು ಆಗದೇ ಇರೋರು ಮನೆಯಲ್ಲಿ ನಿಮ್ಮ ಬಳಿ ಕಾವೇರಿನೋ ಗಂಗನೋ ಯಾವುದಾದ್ರು ಜಲ ಇರುತ್ತೆ, ಅಥವಾ ಕಾಶಿಯಿಂದ ತಂದಂತಹ ಜಲ ಇದ್ದರೆ ಅದನ್ನು ಕೂಡ ಹಾಕಿಕೊಂಡು ಸ್ನಾನ ಮಾಡ್ಬೋದು. ತುಂಬಾ ಶ್ರೇಷ್ಠ. ನಿಮಗೆ ಸಿಕ್ಕಲಿಲ್ಲ ಅಂದರೆ ಯಾವುದಾದ್ರು ಗ್ರಂಥಿಗೆ ಅಂಗಡಿಗಳಲ್ಲಿ ಅಥವಾ ಎಲ್ಲಾದರೂ ಒಂದು ವಿಶೇಷ ಸ್ಥಳಗಳಲ್ಲಿ, ಆಶ್ರಮಗಳಲ್ಲಿ ಈ ಒಂದು ಗಂಗಾ ಜಲ ಸಿಕ್ಕತ್ತೆ.
ಅದನ್ನು ಇವತ್ತೇ ತಂದಿಟ್ಕೊಳ್ಳಿ. ತಂದಿಟ್ಕೊಂಡು ಅದನ್ನು ನೀವು ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಬೆರೆಸಿ ಸ್ನಾನ ಮಾಡ್ಕೊಳ್ಳಿ. ತುಂಬ ಒಳ್ಳೆಯದಂದರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಈಗ ಮುಹೂರ್ತನೂ ಕೂಡ ಹೇಳಿದೆ ಯಾವ ಸಮಯದಲ್ಲಿ ಮಾಡಬೇಕಂತ. ನಾಳೆ ಒಂದು ಬಹಳ ಮುಖ್ಯವಾದ ಕೆಲಸ ಅಂತ ಹೇಳಿದ್ರೆ ಸೂರ್ಯದೇವನಿಗೆ ಅರ್ಘ್ಯವನ್ನು ನೀಡುವಂಥದ್ದು. ಅರ್ಘ್ಯ ನೀಡೋದು ಅಂದರೆ ಏನು? ಅದರಲ್ಲೂ ಸೂರ್ಯದೇವನಿಗೆ ಅರ್ಘ್ಯ ನೀಡೋದು ಅಂತ ಹೇಳಿದ್ರೆ ಸೂರ್ಯನ ದಿಕ್ಕಿಗೆ ನಾವು ಮುಖವನ್ನು ಮಾಡಿ ನೀರನ್ನು ಕೆಳಗೆ ಬಿಡುವಂಥದ್ದನ್ನು ಅರ್ಘ್ಯ ನೀಡೋದು ಅಂತ ಹೇಳ್ತಾರೆ. ಸೂರ್ಯದೇವನಿಗೆ ನಾವು ನೀರನ್ನು ಸಮರ್ಪಣೆ ಮಾಡಬೇಕು. ಇದು ಬಹಳ ಶ್ರೇಷ್ಠ. ಹಾಗೆ ಇದನ್ನು ನಾಳೆ ತಪ್ಪದೆ ಮಾಡಬೇಕಾಗುತ್ತೆ. ನಿಮ್ಮ ಸ್ನಾನದ ನಂತರ ನೀವು ಅರ್ಘ್ಯವನ್ನು ಸೂರ್ಯದೇವನಿಗೆ ಕೊಡಬಹುದು, ಅಥವಾ ಸ್ನಾನದ ನಂತರ ಪೂಜೆಯನ್ನು ಮಾಡಿ ಆ ನಂತರ ನೀವು ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡಬಹುದು. ಯಾವ ಸಮಯದಲ್ಲಿ ಬೇಕಾದರೂ ಕೊಡ್ಬೋದು. ಆದಷ್ಟು ಬೇಗ ಕೊಡೋದಕ್ಕೆ ಪ್ರಯತ್ನ ಪಡಿ. ಅರ್ಘ್ಯ ಕೊಡೋದಕ್ಕೆ ಎರಡು ವಿಷಯಗಳು ಮುಖ್ಯವಾಗಿ ಬೇಕಾಗುತ್ತೆ, ಅದನ್ನು ಪಾಲಿಸಲೇಬೇಕಾದ್ದು ಅಂತ ಹೇಳಿದ್ರೆ, ಒಂದು ಸ್ಟೀಲ್ ತಂಬಿಗೆಯನ್ನು ಯಾವುದೇ ಕಾರಣಕ್ಕೂ ಉಪಯೋಗಿಸ್ಬಾರ್ದು. ಹಿತ್ತಾಳೆ ಅಥವಾ ತಾಮ್ರ ಅಥವಾ ಬೆಳ್ಳಿ ಈ ರೀತಿ ತಂಬಿಗೆಗಳನ್ನು ಅಥವಾ ಏನು ನೀವು ಬಳಸೋಕ್ಕೆ ಪಾತ್ರೆಯನ್ನು ಯೂಸ್ ಮಾಡ್ತೀರಾ, ಈ ಮೂರು ಲೋಹಗಳಿಂದಲೇ ತಯಾರಾಗಿರಬೇಕಾಗತ್ತೆ. ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿ. ಅಷ್ಟು ಬಿಟ್ಟು ನೀವು ಸ್ಟೀಲನ್ನು ಯಾವುದೇ ಕಾರಣಕ್ಕೂ ಉಪಯೋಗಿಸ್ಬಾರ್ದು. ಅದು ನಿಜಕ್ಕೂ ಒಂದು ಬೇರೆ ರೀತಿಯ ಶಕ್ತಿ ನಮಗೆ ತಂದುಕೊಟ್ಬಿಡುತ್ತೆ, ಒಂದು ನಕಾರಾತ್ಮಕವಾದ ಶಕ್ತಿ ತಂದುಕೊಟ್ಬಿಡುತ್ತೆ. ಹಾಗಾಗಿ ನೆನ್ಪಿಟ್ಕೊಳ್ಳಿ ಇದನ್ನು. ಹಾಗೆ ನಿಮ್ಮ ಅಡುಗೆ ಮನೆಯಲ್ಲಿ ಉಪಯೋಗಿಸೋಕ್ಕೆ ಅಂತ ಇಟ್ಟಿರೋ ಪಾತ್ರೆಗಳನ್ನು ದಯವಿಟ್ಟು ತೊಗೊಂಡೋಗಿ ಅರ್ಘ್ಯವನ್ನು ನೀಡಬೇಡಿ. ದೇವ್ರ ಮನೆಯಲ್ಲೇ ಅಂತಲೇ ಒಂದು ಪಾತ್ರೆಯನ್ನು ಇಟ್ಕೊಂಡು, ಚೆಂಬನ್ನು ಇಟ್ಕೊಂಡು ಅದರಿಂದ ನೀವು ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಈಗ ಅರ್ಘ್ಯ ಕೊಡುವಂಥ ನೀರಿಗೆ ನೀವು ಏನೇನನ್ನು ಹಾಕಬೇಕು ಅನ್ನೋದು ಕೂಡ ಬಹಳನೇ ಅಂದರೆ ಬಹಳನೇ ಮುಖ್ಯ ಆಗುತ್ತೆ. ಏನೇನಪ್ಪ ಅಂತ ಅಂದರೆ, ಆ ಒಂದು ನೀರು ಮೊದಲಿಗೆ ನೀರನ್ನು ಹಾಕೋದಕ್ಕೂ ಮುಂಚೆ ಆ ಒಂದು ತಂಬಿಗೆ ಏನಿರುತ್ತೆ, ತಾಮ್ರ ಅಥವಾ ಹಿತ್ತಾಳೆ, ಕಂಚು ಹೀಗೆ, ಅದನ್ನು ನೀವು ಸ್ವಚ್ಛವಾಗಿ ತೊಳೆದಿಟ್ಕೊಂಡಿರ್ಬೇಕಾಗತ್ತೆ, ನೆನ್ಪಿಟ್ಕೊಳ್ಳಿ. ಹಾಗೆ ಅದಕ್ಕೂ ಕೂಡ ಅದರ ಮೇಲೆ ಕೂಡ ಅರ್ಶಿನ, ಕುಂಕುಮ ಹಾಗೆ ಗಂಧ ಇದ್ದರೆ ಅದನ್ನು ಕೂಡ ಲೇಪಿಸಬೇಕಾಗತ್ತೆ. ಹಾಗೆ ಆ ಒಂದು ನೀರೇನು ತುಂಬ್ತೀರಾ ಅದು ಬಹಳ ಶುದ್ಧವಾದ ಪರಿಶುದ್ಧವಾದ ಮಡಿ ನೀರು ಅಂತ ಏನು ಹೇಳ್ತೀವಿ ಅದನ್ನು ತುಂಬಬೇಕಾಗತ್ತೆ. ಅದನಂತರ ಆ ತುಂಬಿದ ನೀರಿಗೆ ನೀವು ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಹಾಗೆ ಒಂದು ಸ್ವಲ್ಪ ಅಕ್ಷತೆ, ಗಂಧ ಇತ್ತು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಶ್ರೀಗಂಧವನ್ನು ಹಾಕಿ, ಅಥವಾ ಶ್ರೀಗಂಧದ ಪುಡಿ ನಿಮಗೆಲ್ಲ ಕಡೆ ಸಿಕ್ಕತ್ತೆ ಗ್ರಂಥಿಗೆ ಅಂಗಡಿಗಳಲ್ಲಿ, ಅದನ್ನು ಕೂಡ ಹಾಕಿ ಕೆಂಪು ಹೂವನ್ನು ಹಾಕಬೇಕು. ನೆನಪಿರಲಿ, ಇದನ್ನು ಮಾತ್ರ ಮರಿಬೇಡಿ. ಕೆಂಪು ಹೂವನ್ನು ಹಾಕಿ. ಹಾಗೆ ಅದರೊಳಗೆ ನೀವು ಒಂದು 5 ರೂಪಾಯಿ ನಾಣ್ಯವನ್ನು ಹಾಕಿದ್ರೆ ಬಡತನವೂ ಕೂಡ ದೂರ ಆಗುತ್ತೆ ಅಂತ ಹೇಳ್ತಾರೆ. ಇದು ನೀವು ಹಾಕಲೇಬೇಕು ಅಂತ ಏನು ಕಂಪಲ್ಸರಿ ಇಲ್ಲ. ಅರಿಶಿನ, ಕುಂಕುಮ, ಗಂಧ, ಹಾಗೆ ಅಕ್ಷತೆ, ಹಾಗೆ ಕೆಂಪು ಬಣ್ಣದ ಹೂವು, ಇದು ಬಹಳ ಮುಖ್ಯ. ನೀವೊಂದು ನಾಣ್ಯವನ್ನು ಕೂಡ ಹಾಕಿದ್ರಿ ಅಂತ ಹೇಳಿದ್ರೆ ಬಡತನ ದೂರ ಆಗುತ್ತೆ ಅಂತ ಹೇಳ್ತಾರೆ. ಸೂರ್ಯದೇವನ ಕೃಪೆ ನಿಮಗೆ ದೊರೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಅದನ್ನು ಹಾಕೋದಿದ್ರೆ ನಿಮ್ಮ ಇಷ್ಟ.
ಹಾಕ್ಬೋದು. 5 ರೂಪಾಯಿ ನಾಣ್ಯ ಹಾಕಿ ತುಂಬ ಒಳ್ಳೆಯದು. ಅದು ಸ್ಟೀಲಲ್ಲಿ ಬರೋದಿಲ್ಲಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಅಷ್ಟೆಲ್ಲವನ್ನು ಹಾಕಿ ನೀವು ಸೂರ್ಯದೇವನ ಹತ್ರ ತಗೊಂಡೋಗಿ ಸೂರ್ಯದೇವನ ಕಡೆಗೆ ತಿರುಗಿ ನೋಡ್ತಾ, ಅಂದರೆ ಸೂರ್ಯದೇವನಿಗೆ ಎದುರು ಮುಖವನ್ನು ಮಾಡ್ತಾ ಸೂರ್ಯದೇವನನ್ನು ನೋಡ್ತಾ ನೀವು ಈ ನೀರನ್ನು ಏನು ತಮ್ಗೆಯಲ್ಲಿ ಒಂದು ಮಡಿ ನೀರು ಇಟ್ಕೊಂಡಿರ್ತೀರ, ಅದನ್ನು ಎರಡೂ ಕೈಗಳಿಂದ ನೀವು ನೆಲಕ್ಕೆ ಬಿಡ್ತಾ ಹೋಗಬೇಕಾಗತ್ತೆ. ನೀವು ನೆಲ ಮಹಳಿಗೆಲ್ಲ ಇದ್ದರೆ ನೀವು ಕೆಳಗಡೆ ನಿಂತ್ಕೊಂಡೇ ಬಿಡಬೇಕಾಗತ್ತೆ. ಅಲ್ಲಿ ಆ ನೀರನ್ನು ಯಾರೂ ತುಳಿಬಾರ್ದು. ನೀವು ಹಾಕೋ ಸಮಯದಲ್ಲಿ ನಿಮ್ಮ ಕಾಲ ಮೇಲೆ ಬಿದ್ದರೆ ಏನು ತೊಂದರೆ ಇಲ್ಲ, ಏನೂ ಮಾಡೋದಕ್ಕಾಗಲ್ಲ. ಅದು ಬಿಟ್ಟು ಬೇರೆ ಸಮಯದಲ್ಲಿ ಮಾಡಬೇಡಿ. ಅದ್ರ ಬದಲು ಕೆಳಗಡೆ ಪಾಟ್ ಕೂಡ ನೀವು ಇಟ್ಕೊಳ್ಬೋದು, ಅದರ ಗಿಡನ ಕೂಡ ಇಟ್ಕೊಬೋದು, ಅಥವಾ ಗಿಡದ ಹತ್ರ ಹೋಗಿ ಕೂಡ ನೀವು ನೀರನ್ನು ಅರ್ಘ್ಯವನ್ನು ಕೊಡ್ಬೋದು. ಅಥವಾ ನಿಮ್ಮಲ್ಲಿ ಟೆರೆಸ್ ಇದೆ, ಮಾಡಿ ಇದೆ, ಅನುಕೂಲ ಇದೆ ನಿಮಗೆ ಹೋಗೋದಕ್ಕೆ ಅಂತ ಹೇಳಿದ್ರೆ ಆದಷ್ಟು ಎತ್ತರ ಜಾಗಕ್ಕೆ ಹೋಗಿ ನೀವು ಅರ್ಘ್ಯವನ್ನು ಕೊಡೋದು ಬಹಳನೇ ಮುಖ್ಯ. ಹಾಗೆ ಬಹಳ ಶ್ರೇಷ್ಠ ಕೂಡ ಅದು. ನಿಮಗೆ ಎಷ್ಟು ಎತ್ತರ ಸಾಧ್ಯ ಆಗುತ್ತೆ ಅಷ್ಟು ಎತ್ತರ ಹೋಗಿ ನೀವು ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಎಲ್ಲವನ್ನು ಅಲ್ಲೇ ನೀವು ಹಾಕಿ ಬರಬೇಕಾಗತ್ತೆ. ಹಾಗೆ ಅದರಲ್ಲಿ 5 ರೂಪಾಯಿ ನಾಣ್ಯ ಏನು ಇರುತ್ತಲ್ವ, ಅದನ್ನು ತಗೊಂಡು ಬಂದು ದೇವ್ರ ಮನೆಯಲ್ಲಿ ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇದ್ರ ಬಗ್ಗೆ ನಾನು ಬೇಕಿದ್ರೆ ಸಂಪೂರ್ಣ ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಈ ಒಂದು ನಾಣ್ಯವನ್ನು ಹಾಕಿ ಸೂರ್ಯದೇವನಿಗೆ ಅರ್ಘ್ಯ ಕೊಡೋದು ನಾಳೆನೇ ಮಾಡಬೇಕಂತ ಏನಿಲ್ಲ. ನಾಳೆ ಮಾಡಿದ್ರೆ ಇನ್ನೂ ಹೆಚ್ಚು ನಾವು ಸೂರ್ಯದೇವನಿಗೆ ತಲುಪ್ತೀವಿ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಇಷ್ಟನ್ನೆಲ್ಲ ಮಾಡಿ ನೀವು ಅರ್ಘ್ಯವನ್ನು ಈ ರೀತಿ ಕೊಡಬೇಕಾಗತ್ತೆ. ಆ ನಂತರ ನೀವು ಸೂರ್ಯದೇವನಿಗೆ ನೈವೇದ್ಯ ಅಂತ ಬಂದರೆ ಗೋಧಿಯನ್ನು ಬಳಸಿ ಮಾಡಿದ ನೈವೇದ್ಯವನ್ನೇ ನೀವು ದೇವರಿಗೆ ನಾಳೆ ನೈವೇದ್ಯಕ್ಕೆ ಇಡಬೇಕಾಗತ್ತೆ. ಸೂರ್ಯದೇವನ ಸಂಕಲ್ಪದ ಮೇಲೆಗೆ ಗೋಧಿ ಪಾಯಸ ಆಗಿರ್ಬೋದು ಅಥವಾ ಗೋಧಿ ಕಡಿಯ ಪಾಯಸ ಆಗಿರಬಹುದು, ಹಾಗೆ ಗೋಧಿಯ ಇದರಿಂದ ಹಿಟ್ಟಿಂದ ಮಾಡಿರುವಂತಹ ಲಾಡು ಆಗಿರ್ಬೋದು. ಒಟ್ಟಿನಲ್ಲಿ ಗೋಧಿಯನ್ನು ಬಳಸಿ ಮಾಡಿರುವಂತಹ ಸಿಹಿ ಪದಾರ್ಥವನ್ನು ನೈವೇದ್ಯಕ್ಕೆ ಇಡಬೇಕಾಗತ್ತೆ. ಯಾಕೆ ಗೋಧಿನೇ ಅಂತ ಹೇಳಿದರೆ ಸೂರ್ಯದೇವನಿಗೆ ಗೋಧಿ ಅನ್ನೋದು ಧಾನ್ಯ ಆಗಿರುತ್ತೆ. ನವಗ್ರಹಗಳಲ್ಲಿ ಒಂದೊಂದು ದೇವರಿಗೆ ಒಂದೊಂದು ಧಾನ್ಯ ಅಂತ ಇರುತ್ತೆ. ಉದ್ದು, ಹೆಸರು, ಕಡಲೆ, ಹುರುಳಿ ಈ ರೀತಿ. ಅದೇ ರೀತಿಯಲ್ಲಿ ಸೂರ್ಯದೇವನಿಗೆ ಗೋಧಿ ಅಂತ ಹೇಳೋದು ಧಾನ್ಯ ಆಗಿರುತ್ತೆ. ಹಾಗಾಗಿ ನೀವು ಗೋಧಿಯಿಂದ ಮಾಡಿರೋಂತಹ ಸಿಹಿ ಪದಾರ್ಥವನ್ನು ಸೂರ್ಯದೇವನಿಗೆ ನೈವೇದ್ಯಕ್ಕೆ ಇಡಬೇಕಾಗತ್ತೆ. ಆನಂತರ ನೀವು ತುಪ್ಪದ ದೀಪವನ್ನು ದೇವರ ಮನೆಯಲ್ಲಿ ಹಚ್ಚಿಟ್ಟು ಸೂರ್ಯದೇವನ ಸಂಕಲ್ಪಕ್ಕೆ ನೀವು ತಗೊಂಡು ಏನೇ ಕಷ್ಟ ನಷ್ಟಗಳಿದ್ರೂ ಕೂಡ ಪರಿಹಾರ ಮಾಡಿಕೊಡು, ಒಳ್ಳೇದು ಮಾಡಿಕೊಡು ಅಂತ ಬೇಡ್ಕೋಬೇಕಾಗತ್ತೆ ಒಂದು. ಆಮೇಲೆ ನೀವು ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡೋದ್ರಿಂದ, ನಾಳೆ ಈ ಒಂದು ರಥಸಪ್ತಮಿಯ ಆಚರಣೆಯನ್ನು ಮಾಡೋದ್ರಿಂದ ಈ ಜನ್ಮಕ್ಕೆ ಮಾತ್ರ ಅಲ್ಲದೆ ಮುಂದಿನ ಜನ್ಮಕ್ಕೂ ಕೂಡ ಸೂರ್ಯದೇವನ ಆಶೀರ್ವಾದ ನಮಗಿರುತ್ತೆ ಅಂತ ಹೇಳಲಾಗುತ್ತೆ. ಹಿಂದಿನ ಜನ್ಮದ ಪಾಪವನ್ನು ಕಳ್ಕೊಳ್ಳೋದು ಒಂದು ವಿಷಯ ಆದರೆ, ಮುಂದಿನ ಜನ್ಮದಲ್ಲೂ ಕೂಡ ನಮ್ಮ ಪಾಪಕರ್ಮಗಳು ಕಡಿಮೆ ಆಗುವಂತೆ ಮಾಡಿ ನಾವು ಮುಂದಿನ ಜೀವನವನ್ನು ಕೂಡ ಚೆನ್ನಾಗಿ ನಡೆಸಬೇಕು ಮುಂದಿನ ಜನ್ಮದಲ್ಲಿ ಅಂತ ಹೇಳಿದ್ರೆ ಈ ಒಂದು ಕಾರ್ಯವನ್ನು ನಾಳೆ ಮಾಡೋದು ತಪ್ಪಿಸಬೇಡಿ. ಹಾಗೆ ಸೂರ್ಯದೇವನಿಗೆ ಅರ್ಘ್ಯವನ್ನು ನೀಡೋದ್ರಿಂದ ನಮ್ಮ ಕಣ್ಣುಗಳ ಆರೋಗ್ಯ ಹೆಚ್ಚಾಗತ್ತೆ, ಒಳ್ಳೆ ಥರದಲ್ಲಿರುತ್ತೆ ಅಂತ ಕೂಡ ಪ್ರತೀತಿ ಇದೆ.
ಈಗ ನಾಳೆ ಮಾಡುವಂತಹ ಸ್ನಾನ ಅಂದರೆ ಎಕ್ಕದ ಎಲೆಗಳನ್ನು ಇಟ್ಕೊಂಡು ಮಾಡುವಂತಹ ಸ್ನಾನ ಹೇಗೆ ಮಾಡಬೇಕು, ಅದರ ವಿಶೇಷತೆ ಏನು ಅನ್ನೋದನ್ನು ಈಗ ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ ನೀವು 7 ಸಂಖ್ಯೆಯಲ್ಲಿ ಎಕ್ಕದ ಎಲೆಗಳನ್ನು ತಗೋಬೇಕಾಗತ್ತೆ. ವಿಶೇಷವಾಗಿ ಅದರಲ್ಲಿ 2 ಬಣ್ಣ ಇರುತ್ತೆ. ಒಂದು ಶುದ್ಧ ಬಿಳಿ ಬಣ್ಣದ ಎಕ್ಕ, ಹಾಗೆ ಒಂದು ತಿಳಿ ನೇರಳೆ ಬಣ್ಣದ ಎಕ್ಕದ ಹೂಗಳು ಬಿಡುವಂಥ ಗಿಡ ಇರುತ್ತೆ. ಯಾವುದಾದ್ರೂ ಪರವಾಗಿಲ್ಲ, ಅದರಲ್ಲೂ ಬಿಳಿ ಬಣ್ಣದ ಎಕ್ಕದ ಗಿಡ ಸಿಕ್ಕಿದ್ರೆ ನಿಮಗೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಒಂದು ಶುದ್ಧತೆ ಇರುತ್ತೆ ಅಂತ ಹೇಳ್ತಾರೆ. ಯಾವುದಾದ್ರೂ ಒಂದು ಯಾವ್ದು ಸಿಗುತ್ತೋ ನಿಮಗೆ ಅದನ್ನು ತಗೊಳ್ಳಿ. 7 ಎಕ್ಕದ ಎಲೆಗಳನ್ನು ನೀವು ತಗೋಬೇಕಾಗತ್ತೆ. ಅದನ್ನು ತಂದು ನೀವು ಅದನ್ನು ಸ್ವಲ್ಪ ಮಟ್ಟಿಗಾದರೂ ಸ್ವಚ್ಛಗೊಳಿಸಬೇಕಾಗತ್ತೆ. ತೊಳೆಯೋದು ಬೇಡ, ಒದ್ದೆ ಬಟ್ಟೆನಲ್ಲಿ ಸ್ವಲ್ಪ ಒರೆಸಿ ಎಲ್ಲ ಎಲೆಗಳಿಗೂ ನೀವು ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಒಂದರ ಮೇಲೆ ಒಂದು ಎಲೆಯನ್ನು ಇಟ್ಟು ನೀವು ಅದಕ್ಕೆ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡಬೇಕಾಗತ್ತೆ. ಊದಿನ ಕಡ್ಡಿಯನ್ನು ಬಳಸಿ ಪೂಜೆ ಮಾಡ್ತಾ ನೀವು ನನಗೆ ಒಳ್ಳೆಯ ಆರೋಗ್ಯವನ್ನು ದಯಮಾಡಿಸಿಕೊಡು, ನಿನ್ನನ್ನು ಬಳಸಿ ನಾನು ಸ್ನಾನ ಮಾಡ್ತೀನಿ ಇಂದಿನ ದಿನ ರಥಸಪ್ತಮಿಯ ಶುಭ ಮುಹೂರ್ತದಲ್ಲಿ ಅಂತ ಹೇಳ್ಕೋಬೇಕಾಗತ್ತೆ. ಹಾಗೆ ಎಕ್ಕದ ಗಿಡದ ಎಕ್ಕದ ಎಲೆಯನ್ನು ಇಟ್ಕೊಂಡು ಸ್ನಾನ ಮಾಡೋದ್ರಿಂದ ಏನು ಪ್ರಯೋಜನ ಅಂತ ಹೇಳ್ತೀನಿ. ಹಾಗೆ ನೀವು 7 ಎಕ್ಕದ ಎಲೆ ಅಂತ ಹೇಳಿದೆ. ಆಮೇಲೆ ಸ್ನಾನದ ನೀರಿನ ಬಗ್ಗೆ ನಾನು ಆಗಲೇ ಹೇಳಿದೆ. ಗಂಗಾಜಲ ನಿಮ್ಮಲ್ಲಿ ಇದ್ದರೆ ಅದನ್ನು ಸ್ವಲ್ಪ ನೀರಿಗೆ ಬೆರೆಸಿ ಸ್ನಾನ ಮಾಡಿ. ಅದು ಏನೂ ಇಲ್ಲ ಅಂತ ಇಟ್ಕೊಳ್ಳಿ. ಸ್ವಲ್ಪ ಹಾಲು, ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಹಾಲು, ಹಾಗೆ ಸ್ವಲ್ಪ ಅರಿಶಿನ, ಇವೆರಡನ್ನು ಚೆನ್ನಾಗಿ ಬೆರೆಸಿ ಆ ನಂತರ ನೀವು ಸ್ನಾನವನ್ನು ಮಾಡ್ಕೋಬೇಕಾಗತ್ತೆ. ಈಗ 7 ಎಕ್ಕದ ಎಲೆಗಳನ್ನು ಎಲ್ಲಿ ಇಟ್ಕೊಳ್ಬೇಕು, ಹಾಗೆ ಅದನ್ನು ಇಟ್ಕೊಂಡು ಆ ನಂತರ ನೀವು ಸ್ನಾನ ಮಾಡುವಾಗ ಯಾವ ಮಂತ್ರವನ್ನು ಹೇಳಬೇಕು ಅನ್ನೋದನ್ನು ಹೇಳ್ತೀನಿ. ಮೊದಲಿಗೆ 7 ಎಕ್ಕದ ಎಲೆನ ಎಲ್ಲಿ ಇಟ್ಕೋಬೇಕು ಅಂತ ಹೇಳ್ತೀನಿ. ಸ್ನಾನ ಮಾಡುವಾಗ ನಿಮ್ಮ ಪಾದದ ಮೇಲೆ 2, ಹಾಗೆ ಮಂಡಿಯ ಮೇಲೆ 2, ಭುಜದ ಮೇಲೆ 2, ನೆತ್ತಿಯ ಮೇಲೆ 1. ಗೊತ್ತಾಯ್ತಲ್ವಾ? ನಿಮ್ಮ ಪಾದದ ಮೇಲೆ 2 ಇಟ್ಕೊಳ್ಬೇಕಾಗತ್ತೆ, ಆಮೇಲೆ ಮಂಡಿಯ ಮೇಲೆ 2 ಇಟ್ಕೊಳ್ಬೇಕಾಗತ್ತೆ, ಹಾಗೆ 2 ಭುಜಗಳ ಮೇಲೆ ಒಂದೊಂದಾಗಿ 2 ಇಟ್ಕೋಬೇಕಾಗತ್ತೆ, ನೆತ್ತಿಯ ಮೇಲೆ 1 ಇಟ್ಕೋಬೇಕಾಗತ್ತೆ. ಈ 7 ಎಲೆಗಳನ್ನು ಈ ರೀತಿ ಇಟ್ಕೊಂಡು ನೀವು ನಾನು ಈಗ ಹೇಳುವಂಥ ಮಂತ್ರವನ್ನು ಪಠನೆ ಮಾಡ್ತಾ ಸ್ನಾನವನ್ನು ಮಾಡಬೇಕಾಗತ್ತೆ. ಯಾವುದು ಆ ಮಂತ್ರ ಅಂತ ಹೇಳೋದಾದರೆ, ಸಪ್ತ ಸಪ್ತ ಮಹಾಸಪ್ತ ಸಪ್ತ ದ್ವೀಪ ವಸುಂಧರ ಸಪ್ತ ಅರ್ಕಪರ್ಣ ಮದಯ ಸಪ್ತಮಯಂ ಸ್ನಾನ ಮಾಚರೇತ್ ಅಂತ. ಇನ್ನೊಮ್ಮೆ ಹೇಳ್ತೀನಿ, ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತ ಅರ್ಕಪರ್ಣಮದಯ ಸಪ್ತಮಯಂ ಸ್ನಾನ ಮಾಚರೇತ್ ಅಂತ. ಈ ಒಂದು ಶ್ಲೋಕವನ್ನು ನೀವು ಎಷ್ಟು ಬಾರಿ ಪಠನೆ ಮಾಡಬೇಕಂತ ಎಲ್ಲೂ ಇಲ್ಲ, ಅಂದರೆ ಯಾವ ಶಾಸ್ತ್ರದಲ್ಲೂ ಉಲ್ಲೇಖವಾಗಿಲ್ಲ. ಆದರೆ ನೀವು ಸ್ನಾನ ಮಾಡ್ತಾ ಇರೋ ಅಷ್ಟು ಹೊತ್ತು ಈ ಒಂದು ಶ್ಲೋಕವನ್ನು ಪಠನೆ ಮಾಡಬೇಕಾಗತ್ತೆ ಅಂತ ಹೇಳಲಾಗತ್ತೆ. ಈ ಒಂದು ಶ್ಲೋಕವನ್ನು ಹೇಳ್ತಾ ನೀವು ಸ್ನಾನ ಎಕ್ಕದ ಎಲೆಗಳನ್ನು ಇಟ್ಕೊಂಡು ಸ್ನಾನ ಮಾಡಿದ್ದೇ ಆದಲ್ಲಿ ರಥಸಪ್ತಮಿಯ ಆ ಒಂದು ಶುಭ ಮುಹೂರ್ತದಲ್ಲಿ ಏನೆಲ್ಲ ಒಳ್ಳೆಯದಾಗತ್ತೆ ಅಂತ ನಾನು ಹೇಳ್ತೀನಿ. ಮೊದಲನೇದಾಗಿ ಎಕ್ಕದ ಎಲೆಗಳನ್ನು ನೀವು ರಥಸಪ್ತಮಿಯ ದಿನ ನಿಮ್ಮ ಅಂಗಾಂಗಗಳ ಮೇಲೆ ನಾ ಹೇಳಿದ ಜಾಗಗಳಲ್ಲಿ ಇಟ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಮಲ್ಲಿ ಏನೇ ಒಂದು ನೆಗೆಟಿವ್ ಎನರ್ಜಿ ಇರಲಿ, ಒಂದು ನಕಾರಾತ್ಮಕ ಶಕ್ತಿ ಇರಲಿ, ಆಮೇಲೆ ಅವರು ಇವರು ಮಾಟ ಮಂತ್ರ ಮಾಡಿಸಿದ್ದಾರೆ, ಏನೋ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಏನೋ ಒಂದು ಯಾರಿಗೋ ಯಾರೋ ಏನೋ ಮಾಡಿ ರೋಡಲ್ಲಿ ಹಾಕಿರೋದನ್ನು ನೀವು ಅಮಾವಾಸ್ಯೆನೋ ಹುಣ್ಣಿಮೆನೋ ಯಾವುದೋ ದಿನ ದಾಟಿ ಮನೆಗೆ ಬಂದಿರ್ತೀರಿ, ಅಥವಾ ನಿಮ್ಮ ಹೆಸರು ಹೇಳಿ ಯಾರೋ ಏನಾದರೂ ಮಾಡಿ ಹಾಕಿರ್ತಾರೆ, ಅದೆಲ್ಲವೂ ನಿಮ್ಮ ದೇಹ ಹೊಕ್ಕೊಂಡಿರುತ್ತೆ, ನಿಮ್ಮನ್ನು ವೀಕ್ ಮಾಡ್ತಾ ಇರುತ್ತೆ ದೈಹಿಕವಾಗಿ ಮಾನಸಿಕವಾಗಿ. ಅದು ನಿಮ್ಮ ದೇಹದಲ್ಲಿ ಇರುತ್ತೆ ಆ ಒಂದು ಕೆಟ್ಟ ಶಕ್ತಿಗಳು, ಆ ಥರ ಅದರ ಕೆಲಸಗಳು ನಡೀತಾ ಇರುತ್ತೆ. ಅದೆಲ್ಲವನ್ನು ಸೂರ್ಯದೇವ ಈ ಒಂದು ಎಕ್ಕದ ಎಲೆಗಳನ್ನು ಇಟ್ಕೊಂಡು ಸ್ನಾನ ಮಾಡಿದ್ದೇ ಆದಲ್ಲಿ ಆ ಒಂದು ಕೆಟ್ಟ ಶಕ್ತಿಗಳನ್ನು ಹೀರ್ಕೊಳ್ತಾನೆ ಎಕ್ಕದ ಎಲೆಗಳ ಮೂಲಕ ಅಂತ ಹೇಳಲಾಗತ್ತೆ ಒಂದು. ಇನ್ನೊಂದು, ಎಕ್ಕದ ಎಲೆಗಳು ಹೀರುವಂಥ ಶಕ್ತಿ ಇರುತ್ತೆ, ಹೇಗೆ ಕೆಟ್ಟ ಶಕ್ತಿಗಳನ್ನ ಅಂತ ಹೇಳಿದೆ ಅದೇ ರೀತಿ ಒಳ್ಳೆಯ ಶಕ್ತಿಗಳನ್ನು ಕೂಡ ಅದು ರಿಲೀಸ್ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಇದು ಎಷ್ಟು ಸತ್ಯ ಅಂತ ಹೇಳಿದ್ರೆ ಇದನ್ನು ನಿಜವಾಗ್ಲೂ ಮಾಡಿ ನೋಡಿದವ್ರಿಗೆ ಅನುಭವ ಇರುತ್ತೆ. ಹಾಗೆ ನಿಮ್ಮಲ್ಲಿ ಏನು ಒಂದು ಒಳ್ಳೆಯ ಒಂದು ಶಕ್ತಿ ಇರುತ್ತೆ ನಿಮ್ಮಲ್ಲಿ, ನಿಮಗೆ ಗೊತ್ತಿಲ್ದಂಗೆ ಅದನ್ನೆಲ್ಲವನ್ನು ನೆಗೆಟಿವ್ ಶಕ್ತಿ ತೆಗೆದು ಒಂದು ಒಳ್ಳೆಯ ಶಕ್ತಿಯನ್ನು, ಒಂದು ಸಕಾರಾತ್ಮಕ ಶಕ್ತಿಯನ್ನು ಸೂರ್ಯದೇವ ತುಂಬ್ತಾನೆ ಅಂತ ಹೇಳಲಾಗುತ್ತೆ. ಆಮೇಲೆ ಆರೋಗ್ಯದ ವಿಚಾರಕ್ಕೆ ಅಂತ ಬಂದರೆ ಆರೋಗ್ಯ ಕೂಡ ಬಹಳ ಅಂದರೆ ಬಹಳ ಸುಧಾರಿಸುತ್ತೆ. ಅದಕ್ಕೆ ರಥಸಪ್ತಮಿಯ ದಿನ ಯಾರಿಗೆ ಆರೋಗ್ಯ ಸಂಪೂರ್ಣ ಹದಗೆಟ್ಟಿರುತ್ತೆ, ಅವರಿಗೆ ಎದ್ದೊಳಕ್ಕಾಗ್ತಾ ಇರಲ್ಲ, ಕೂರಕ್ಕಾಗ್ತಾ ಇರಲ್ಲ, ಅಂಥವ್ರನ್ನು ಕೂಡ ಈ ಕೂರಿಸಿ ಅವತ್ತು ನೀರು ಹಾಕ್ತಾರೆ ಈ ಒಂದು ಎಕ್ಕದ ಎಲೆಗಳನ್ನು ಇಟ್ಟು. ಅದರಿಂದ ಆರೋಗ್ಯ ಸುಧಾರಿಸುತ್ತೆ, ಚೆನ್ನಾಗಿ ಆಗುತ್ತೆ ಆರೋಗ್ಯ ಅಂತ. ಅದರಲ್ಲೂ ವಿಶೇಷವಾಗಿ ಚರ್ಮದ ಸಮಸ್ಯೆ ಇದ್ದಂಥವರು ನಾಳೆ ತಪ್ಪದೆ ಈ ಒಂದು ರಥಸಪ್ತಮಿಯ ಎಕ್ಕದ ಎಲೆಯ ಸ್ನಾನವನ್ನು ಮಾಡಿ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಈ ಮೂರು ಮುಖ್ಯವಾದ ಒಂದು ಪ್ರಯೋಜನ ಎಕ್ಕದ ಎಲೆಯ ಸ್ನಾನದಿಂದ ಅಂತ ಹೇಳಲಾಗುತ್ತೆ. 7 ಎಕ್ಕದ ಎಲೆಗಳನ್ನು ಇಟ್ಕೊಂಡು ನಾನು ಕೊಟ್ಟಿರುವಂಥ ಮಂತ್ರಗಳನ್ನು ಪಠನೆ ಮಾಡ್ತಾ ನೀವು ಎಕ್ಕದ ಎಲೆಯ ಸ್ನಾನವನ್ನು ಮಾಡಬೇಕಾಗತ್ತೆ. 2 ಪಾದದ ಮೇಲೆ, 2 ಮಂಡಿಯ ಮೇಲೆ, ಹಾಗೆ 2 ಭುಜದ ಮೇಲೆ, 1 ನೆತ್ತಿಯ ಮೇಲೆ ಇಟ್ಕೊಂಡು ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ರಥಸಪ್ತಮಿಯ ದಿನ ನೀವು ಹೊಸಲು ತೊಳೆದು ರಂಗೋಲಿ ಹಾಕೋದು ಕೂಡ ಬಹಳ ಅಂದರೆ ಬಹಳ ಮುಖ್ಯ. ನೀವು ಹೇಗೆ ಸ್ವಚ್ಛವಾಗಿ ಹೊಸಲನ್ನು ತೊಳೆದು ರಂಗೋಲಿನ ಹಾಕಿ ಆ ಸೂರ್ಯದೇವನ ಒಂದು ಆಶೀರ್ವಾದವನ್ನು ಬರಮಾಡ್ಕೊಳ್ತೀರ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಅದ್ರ ಬಗ್ಗೆ ಕೂಡ ನಾನು ಮುಂದೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಎಲ್ಲರೂ ಕಾಯ್ತಾ ಇರಿ. ಎಲ್ರಿಗೂ ಕೂಡ ರಥಸಪ್ತಮಿಯ ದಿನ ಸೂರ್ಯದೇವರ ಆಶೀರ್ವಾದ ಸಿಕ್ಕಲಿ, ಎಲ್ಲ ಒಂದು ಜನ್ಮದಲ್ಲಿ ಮಾಡಿರುವಂಥ ಪಾಪಕರ್ಮಗಳು ಪರಿಹಾರ ಆಗಲಿ, ಆರೋಗ್ಯ ಸಮಸ್ಯೆ ಏನಿದ್ರು ಎಲ್ಲವೂ ಹೋಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಬೇಡ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು. ನಿಮ್ಗೆ ಏನಾದರೂ ಅನುಮಾನ ಇತ್ತು ವಿಡಿಯೋದ ಬಗ್ಗೆ, ಏನಾದರೂ ಒಂದು ಕ್ವಶನ್ಸ್ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟಲ್ಲಿ ಕೇಳಿ, ನನಗೆ ಸಾಧ್ಯವಾದಷ್ಟು ನಾನು ಉತ್ತರ ಕೊಡ್ತೀನಿ.